ದೇವರಿದ್ದ ಮನೆಯಲ್ಲಿ ಮಾತ್ರ ಈ 10 ಚಿಹ್ನೆಗಳು ಕಾಣಿಸುತ್ತವೆ. ದೇವರು ನಿಮ್ಮ ಮನೆಯಲ್ಲಿ ನೆಲೆಸಿದ್ದಾನೆಂದು ಅರ್ಥ ಮಾಡಿಕೊಳ್ಳಿ. ಆ ಸಂಕೇತಗಳು ಈಗ ನಾವು ತಿಳಿದುಕೊಳ್ಳೋಣ. ಹಾಗೆಯೇ ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ನಮೋ ಭಗವತೆ ವಲಪುದೇವಾಯ ಎಂದು ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ನೀವು ರಾತ್ರಿ ಮಲಗಿ ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರಗೊಂಡರೆ ಅದು ಒಂದು ಸಂಕೇತವಾಗಿರಬಹುದು. ನಿಮಗೆ ಪ್ರತಿದಿನ ಈ ಸಮಯದಲ್ಲಿ ಎಚ್ಚರವಾಗುತ್ತಿದ್ದರೆ ಅದನ್ನು ದೇವರಿಂದ ಬಂದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದರೊಂದಿಗೆ ಈ ಸಮಯದಲ್ಲಿ ನೀವು ದೇವಸ್ಥಾನದಲ್ಲಿ ಪೂಜೆ ಮಾಡುತ್ತಿರುವಂತೆ ಅಥವಾ ಮಂತ್ರಗಳನ್ನು ಜಪಿಸುತ್ತಿರುವಂತೆ ಕನಸು ಬಂದರೆ ಅದು ಸಹ ದೇವರು ನಿಮ್ಮ ಮನೆಯಲ್ಲಿದ್ದಾನೆ ಎಂಬುದಕ್ಕೆ ಸಂಕೇತ. ಬ್ರಹ್ಮ ಮುಹೂರ್ತದಲ್ಲಿ ನೀವು ಶಂಖದ ಶಬ್ದ, ಮಂತ್ರಗಳ ಶಬ್ದ, ಗಂಟೆಗಳ ಶಬ್ದ ಅಥವಾ ಯಾರಾದರೂ ನಿಮಗೆ ರಾಮ ರಾಮ ಎಂದು ಹೇಳುತ್ತಿರುವಂತೆ ಯಾವುದೇ ದೈವಿಕ ಹೆಸರನ್ನು ಕೇಳಿದರೆ ಅದು ದೇವರು ನಿಮ್ಮ ಮನೆಗೆ ಬಂದಿದ್ದಾನೆಂದು ಹೇಳುವ ಮತ್ತೊಂದು ಸಂಕೇತ. ನೀವು ಬೆಳಿಗ್ಗೆ ಸ್ನಾನ ಮಾಡಿ ಸಿದ್ಧವಾದಾಗಲೆಲ್ಲ ನಿಮಗೆ ವಿಶಿಷ್ಟವಾದ ಸುವಾಸನೆ ಬರುತ್ತದೆ. ಅದು ಒಂದು ವಿಚಿತ್ರವಾದ ಪರಿಮಳ. ನಿಮ್ಮ ಮನೆಯಲ್ಲಿ ಬೇರೆ ಯಾರೂ ಇದನ್ನು ಅನುಭವಿಸುವುದಿಲ್ಲ, ನೀವು ಮಾತ್ರ ಅದನ್ನು ಅನುಭವಿಸುತ್ತೀರಿ. ಇದು ಯಾವುದೇ ಸುಗಂಧ ದ್ರವ್ಯದ ವಾಸನೆಯಲ್ಲ, ಯಾವುದೇ ಧೂಪದ ವಾಸನೆ ಅಲ್ಲ, ಅಥವಾ ಬೇರೆ ಯಾವುದೇ ವಸ್ತುವಿನ ವಾಸನೆ ಅಲ್ಲ. ದೇವಸ್ಥಾನದ ಬಳಿಯಿಂದ ಬರುವ ಈ ವಿಚಿತ್ರ ಸುವಾಸನೆ ನಿಮಗೆ ಮಾತ್ರ ಬರುತ್ತದೆ. ನೀವು ಪೂಜೆಗೆ ಹೋದಾಗಲೆಲ್ಲ ಇದು ನಿಮ್ಮ ಮನಸ್ಸನ್ನು ಸಂಪೂರ್ಣವಾಗಿ ಆಕರ್ಷಿಸುತ್ತದೆ. ಮತ್ತು ಆ ಸಮಯದಲ್ಲಿ ನಾಯಿ, ಬೆಕ್ಕು, ಹಸು ಅಥವಾ ಬೇರೆ ಯಾವುದೇ ವ್ಯಕ್ತಿ, ಉದಾಹರಣೆಗೆ ಸನ್ಯಾಸಿ ನಿಮ್ಮ ಬಾಗಿಲಿಗೆ ಬಂದರೆ ಮತ್ತು ಇದು ನಿಮಗೆ ವಾರದಲ್ಲಿ 3 ಅಥವಾ 4 ಬಾರಿ ನಿರಂತರವಾಗಿ ನಡೆದರೆ ದೇವರು ನಿಮ್ಮ ಬಾಗಿಲನ್ನು ತಟ್ಟುತ್ತಿದ್ದಾನೆಂದು ಅರ್ಥ. ಏಕೆಂದರೆ ಹಸುವನ್ನು ತಾಯಿಯ ರೂಪವೆಂದು, ನಾಯಿಯನ್ನು ಭೈರವ ಬಾಬಾನ ಚಿಹ್ನೆ ಎಂದು ಪರಿಗಣಿಸಲಾಗುತ್ತದೆ. ಹಾಗೆಯೇ ಯಾವುದೇ ಭಿಕ್ಷುಕ ಬಂದರೆ ಆತನು ಕೂಡ ಯಾವುದೋ ದೇವರ ರೂಪದಲ್ಲಿ ಬರುತ್ತಿದ್ದಾನೆಂದು ಅರ್ಥ. ನಾವು ಅವರನ್ನು ಎಂದಿಗೂ ಓಡಿಸಬಾರದು, ಬದಲಾಗಿ ಅವರನ್ನು ತೃಪ್ತಿಪಡಿಸಬೇಕು. ಅಂದರೆ ನಾವು ಅವರಿಗೆ ಆಹಾರ ನೀಡಬೇಕು, ಅವರನ್ನು ಗೌರವಿಸಬೇಕು. ಹಣ ಅಥವಾ ಬೇರೆ ಯಾವುದಾದರೂ ದಾನ ಮಾಡುವುದು, ಆಹಾರ ನೀಡುವುದು, ವಸ್ತ್ರದಾನ ಮತ್ತು ನೀರು, ಹೀಗೆ ನಿಮಗೆ ಸಾಧ್ಯವಾದ ರೀತಿಯಲ್ಲಿ ಸಹಾಯ ಮಾಡಬೇಕು. ರಾತ್ರಿ ನಿದ್ರೆಯಲ್ಲಿ ನಿಮಗೆ ಪದೇ ಪದೇ ಕನಸುಗಳು ಬರುತ್ತಿದ್ದರೆ ಮತ್ತು ನಿಮ್ಮ ಕನಸಿನಲ್ಲಿ ದೇವಸ್ಥಾನ ಅಥವಾ ದೇವರ ವಿಗ್ರಹ ಅಥವಾ ಫೋಟೋ ಕಾಣಿಸಿಕೊಂಡರೆ ಅದರರ್ಥ ದೇವರ ಆಶೀರ್ವಾದ ನಿಮ್ಮ ಮೇಲಿದೆ ಎಂದು. ಹಲವು ಬಾರಿ ನೀವು ಏನನ್ನಾದರೂ ತೆಗೆದುಕೊಳ್ಳಲು ಮುಂದಾಗುತ್ತೀರಿ, ಆದರೆ ಅದನ್ನು ತೆಗೆದುಕೊಳ್ಳುವಾಗ ನಿಮ್ಮ ಮನಸ್ಸಿನಲ್ಲಿ ಕೆಲವು ಸಂದೇಹಗಳು ಬರುತ್ತವೆ. ಎಲ್ಲವೂ ಸರಿಯಾಗಿದ್ದರೂ ಆ ನಿರ್ಧಾರವನ್ನು ತೆಗೆದುಕೊಳ್ಳದಂತೆ ನಮ್ಮನ್ನು ತಡೆಯುವ ಏನೋ ಒಂದು ಸಂಭವಿಸುತ್ತದೆ. ಅಂದರೆ ನೀವು ಯಾವುದೋ ದೈವಿಕ ಶಕ್ತಿಯಿಂದ ಆಶೀರ್ವದಿಸಲ್ಪಟ್ಟಿದ್ದೀರಿ ಎಂದು ಅರ್ಥ.
ದೇವರ ಆಶೀರ್ವಾದವಿದ್ದವರು ಶ್ರೀಮಂತರಾಗಿರಲಿ ಅಥವಾ ಬಡವರಾಗಿರಲಿ ಎಲ್ಲೆಡೆ ಗೌರವವನ್ನು ಪಡೆಯುತ್ತಾರೆ. ಕಡಿಮೆ ಕೆಲಸ ಮಾಡಿದ ನಂತರವೂ ಯಶಸ್ಸು ಸಾಧಿಸಿದರೆ ಅದು ದೇವರ ದಯೆಯ ಸಂಕೇತ. ದೇವರು ಅವರನ್ನು ಎಲ್ಲಾ ಕಷ್ಟಗಳಿಂದ ರಕ್ಷಿಸುತ್ತಾನೆ. ದೇವರು ಯಾರ ಮೇಲೆ ಸಂತುಷ್ಟನಾಗಿರುತ್ತಾನೋ ಅವರು ಎಲ್ಲಾ ಪರಿಸ್ಥಿತಿಗಳಲ್ಲಿಯೂ ಸಂತೋಷವಾಗಿರುತ್ತಾರೆ. ಅವರ ಜೀವನದಲ್ಲಿ ಎಷ್ಟೇ ದುಃಖವಿದ್ದರೂ ಅವರು ಯಾವಾಗಲೂ ಸಂತೋಷವಾಗಿರುತ್ತಾರೆ ಮತ್ತು ಯಾವುದೇ ಸಮಸ್ಯೆಗೂ ಹೆದರುವುದಿಲ್ಲ. ಅವರು ಪ್ರತಿಯೊಂದು ಸಮಸ್ಯೆಯನ್ನು ಸುಲಭವಾಗಿ ಜಯಿಸುತ್ತಾರೆ. ಗೂಬೆಯನ್ನು ನೋಡುವುದು ಶುಭವೆಂದು ಹೇಳಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಗೂಬೆಗೆ ಬಹಳ ಪ್ರಾಮುಖ್ಯತೆ ನೀಡಲಾಗಿದೆ. ಇದನ್ನು ಲಕ್ಷ್ಮೀದೇವಿಯ ವಾಹನವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ನೀವು ಎಲ್ಲಾದರೂ ಗೂಬೆಯನ್ನು ನೋಡಿದರೆ ಅದನ್ನು ಅತ್ಯಂತ ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ನೀವು ಇದ್ದಕ್ಕಿದ್ದಂತೆ ಎಲ್ಲಾದರೂ ಗೂಬೆಯನ್ನು ನೋಡಿದರೆ ಶೀಘ್ರದಲ್ಲೇ lakshmi devi ನಿಮ್ಮ ಮನೆಗೆ ಬರಲಿದ್ದಾಳೆಂದು ಅರ್ಥ ಮಾಡಿಕೊಳ್ಳಿ. lakshmi devi ನಿಮ್ಮ ಮನೆಗೆ ಬಂದಾಗ ಅಲ್ಲಿನ ಜನರ ಆಹಾರ ಪದ್ಧತಿಗಳು ಬದಲಾಗಲು ಪ್ರಾರಂಭಿಸುತ್ತವೆ. ಅಂತಹ ಮನೆಗಳಲ್ಲಿ ಜನರಿಗೆ ಹಸಿವು ಕಡಿಮೆಯಾಗುತ್ತದೆ ಎಂದು ಹೇಳಲಾಗುತ್ತದೆ. ವಿಶೇಷವೆಂದರೆ ಅಂತಹವರಿಗೆ ಕಡಿಮೆ ಆಹಾರವೇ ಸಾಕಾಗುತ್ತದೆ. ಇದಲ್ಲದೆ ಅಂತಹ ಮನೆಗಳಲ್ಲಿನ ವ್ಯಕ್ತಿಗಳು ಮಾದಕ ದ್ರವ್ಯಗಳು ಮತ್ತು ಮಾಂಸಾಹಾರದಿಂದ ದೂರವಿರಲು ಪ್ರಾರಂಭಿಸುತ್ತಾರೆ. ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀದೇವಿಯು ಸ್ವಚ್ಛತೆಯನ್ನು ಬಹಳ ಇಷ್ಟಪಡುತ್ತಾಳೆ. ಸ್ವಚ್ಛವಾಗಿರುವ ಮನೆಗಳಲ್ಲಿ lakshmi devi ನೆಲೆಸುತ್ತಾಳೆ. ಇದರೊಂದಿಗೆ ಸ್ವಚ್ಛಗೊಳಿಸಲು ಬಳಸುವ ಪೊರಕೆಯು ಲಕ್ಷ್ಮೀದೇವಿಗೆ ಬಹಳ ಪ್ರಿಯವಾದದ್ದು. ಬೆಳಿಗ್ಗೆ ಎಲ್ಲಿಗಾದರೂ ಹೋಗುತ್ತಿರುವಾಗ ಮನೆಯ ಹೊರಗೆ ಯಾರಾದರೂ ಕಸ ಗುಡಿಸುತ್ತಿರುವುದು ಕಂಡರೆ ನೀವು ಹೋಗುವ ಕೆಲಸದಲ್ಲಿ ಯಶಸ್ಸು ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಇದನ್ನು ಬಹಳ ಶುಭ ಸಂಕೇತವೆಂದು ಹೇಳಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಶಂಖಕ್ಕೆ ಒಂದು ಪ್ರಮುಖ ಸ್ಥಾನ ನೀಡಲಾಗಿದೆ. ಅಷ್ಟೇ ಅಲ್ಲ, ಶಂಖದ ಧ್ವನಿಯನ್ನು ಸಹ ಬಹಳ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಯಾವುದೇ ಶುಭ ಸಂದರ್ಭದಲ್ಲಿ ಪೂಜೆಯಲ್ಲಿ ಶಂಖವನ್ನು ಊದಲಾಗುತ್ತದೆ. ಬೆಳಿಗ್ಗೆ ಎದ್ದ ತಕ್ಷಣ ಶಂಖದ ಧ್ವನಿಯನ್ನು ಕೇಳಿದರೆ ಅದು ಬಹಳ ಶುಭ ಸಂಕೇತವೆಂದು ಹೇಳಲಾಗುತ್ತದೆ. ಬೆಳಿಗ್ಗೆ ಎದ್ದ ತಕ್ಷಣ ಶಂಖದ ಧ್ವನಿ ಕೇಳಿಸುವುದರಿಂದ lakshmi devi ನಿಮ್ಮ ಮನೆಗೆ ಬಂದಿದ್ದಾಳೆಂದು ನಂಬಲಾಗುತ್ತದೆ. ನೀವು ಸತತವಾಗಿ 3 ದಿನಗಳ ಕಾಲ ಮನೆಯಿಂದ ಹೊರಗೆ ಹೋಗುವಾಗ ನೀಲಕಂಠ ಪಕ್ಷಿಯನ್ನು ನೋಡಿದರೆ ದೇವರು ನಿಮ್ಮ ಮೊರೆಯನ್ನು ಕೇಳಿದ್ದಾನೆಂದು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಯಾವುದೋ ದೊಡ್ಡ ಆಸೆ ಶೀಘ್ರದಲ್ಲೇ ನೆರವೇರಲಿದೆ ಎಂದು ಅರ್ಥ. ನೀಲಕಂಠ ಪಕ್ಷಿಯನ್ನು ನೋಡುವುದು ಮಹಾದೇವನ ಆಶೀರ್ವಾದದ ಸಂಕೇತ. ಹಾಗೆಯೇ ಒಂದು ಬಿಳಿ ಹಸು ನಿಮ್ಮ ಮನೆಯ ಮುಂದೆ ಪದೇ ಪದೇ ಬರಲು ಪ್ರಾರಂಭಿಸಿದರೆ ಅಥವಾ ಒಂದು ದಿನ ಬಿಳಿ ಹಸು ನಿಮ್ಮ ಮನೆಯ ಮುಂದೆ ಬಂದು ತನ್ನ ಕರುವಿಗೆ ಹಾಲುಣಿಸಿದರೆ ಅದು ನಿಮ್ಮ ಮೇಲೆ ದೇವತೆಗಳ ಆಶೀರ್ವಾದವಿದೆ ಎಂಬುದಕ್ಕೆ ಸ್ಪಷ್ಟ ಸಂಕೇತ. ನಿಮ್ಮ ಪೂಜೆ ಮತ್ತು ಪ್ರಾರ್ಥನೆಗಳು ಫಲಿಸುತ್ತಿವೆ ಮತ್ತು ನಿಮ್ಮ ಜೀವನದ ಎಲ್ಲಾ ಸಮಸ್ಯೆಗಳು ದೂರವಾಗಲಿವೆ ಎಂದು ಇದು ಸೂಚಿಸುತ್ತದೆ. ದೇವರು ನಿಮ್ಮ ಎಲ್ಲಾ ಕಷ್ಟಗಳನ್ನು ಮತ್ತು ಕೆಟ್ಟ ದಿನಗಳನ್ನು ಕೊನೆಗೊಳಿಸಲಿದ್ದಾನೆಂದು ಅರ್ಥ.
ಮನೆಯ ಮುಖ್ಯದ್ವಾರದ ಸುತ್ತಮುತ್ತ ಒಂದು ಪಕ್ಷಿ ಗೂಡು ಕಟ್ಟಿದರೆ ಅದನ್ನು ಬಹಳ ಶುಭ ಸಂಕೇತವೆಂದು ಹೇಳಲಾಗುತ್ತದೆ. ನಿಮ್ಮ ಪೂಜೆ ಯಶಸ್ವಿಯಾಗಿದೆ ಎಂಬುದಕ್ಕೆ ಇದು ಒಂದು ಸಂಕೇತ. ತಪ್ಪಿಯೂ ಪಕ್ಷಿಗಳನ್ನು ಮತ್ತು ಅವುಗಳ ಮರಿಗಳನ್ನು ಪೀಡಿಸುವುದರ ಬದಲು ಅವುಗಳಿಗೆ ಆಹಾರ ಮತ್ತು ನೀರನ್ನು ಇಡಿ. ನೀವು ಪೂಜೆ ಮಾಡುವಾಗ ಬಹಳ ಭಾವೋದ್ವೇಗಕ್ಕೆ ಒಳಗಾಗಿ ನಿಮ್ಮ ಕಣ್ಣುಗಳಿಂದ ಕಣ್ಣೀರು ಬರಲು ಪ್ರಾರಂಭಿಸಿದರೆ ಅದು ದೇವರು ನಿಮ್ಮ ಹೃದಯದ ಕರೆಯನ್ನು ಕೇಳಿದ್ದಾನೆ ಎಂಬುದಕ್ಕೆ ಸಂಕೇತ. ನೀವು ಬೆಳಿಗ್ಗೆ ಪೂಜೆ ಮಾಡಿದ ನಂತರ ಮನೆಯಿಂದ ಹೊರಗೆ ಹೋಗಿ ಎಲ್ಲೋ ಕೋತಿಗಳ ಗುಂಪನ್ನು ನೋಡಿದರೆ ಇದು ಕೂಡ ನಿಮ್ಮ ಪೂಜೆ ಯಶಸ್ವಿಯಾಗಿದೆ ಮತ್ತು ದೇವರು ನಿಮ್ಮ ಮೇಲೆ ದಯೆ ತೋರಿದ್ದಾನೆಂದು ಸೂಚಿಸುತ್ತದೆ. ಆ ಕೋತಿಗಳಿಗೆ ಆಹಾರ ನೀಡಲು ಪ್ರಯತ್ನಿಸಿ. ಯಾವುದೇ ಅಗರಬತ್ತಿ ಅಥವಾ ರೂಮ್ ಸ್ಪ್ರೇ ಅಥವಾ ಕೃತಕ ಸುಗಂಧಗಳನ್ನು ಬಳಸದೆಯೇ ಮನೆಯು ಸುವಾಸನೆಯಿಂದ ಮತ್ತು ತಾಜಾತನದಿಂದ ಕೂಡಿದರೆ ದೇವರು ನಿಮ್ಮನ್ನು ಆಶೀರ್ವದಿಸಲಿದ್ದಾನೆ ಮತ್ತು ನಿಮಗೆ ಶೀಘ್ರದಲ್ಲೇ ಅದೃಷ್ಟ ಬರಲಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಪೂಜೆಯ ಸಮಯದಲ್ಲಿ ಮನೆಗೆ ಅತಿಥಿ ಬರುವುದು ಕೂಡ ದೇವರ ಆಶೀರ್ವಾದ ಸಂಕೇತ. ಅತಿಥಿ ಉಡುಗೊರೆಯನ್ನು ತಂದರೆ ದೇವರು ನಿಮ್ಮ ಆರಾಧನೆಯನ್ನು ಸ್ವೀಕರಿಸಿದ್ದಾನೆ ಎಂಬುದಕ್ಕೆ ಅದು ಸ್ಪಷ್ಟ ಸಂಕೇತ. ಪೂಜಾ ಸಮಯದಲ್ಲಿ ಬೆಳಗಿದ ದೀಪದ ಜ್ವಾಲೆಯು ಇದ್ದಕ್ಕಿದ್ದಂತೆ ವೇಗವಾಗಿ ಉರಿಯಲು ಪ್ರಾರಂಭಿಸಿದರೆ ನಿಮ್ಮ ಪೂಜೆ ಯಶಸ್ವಿಯಾಗಿದೆ ಮತ್ತು ದೇವರ ದಯೆಯಿಂದ ನಿಮ್ಮ ದುಃಖಕರ ದಿನಗಳು ಶೀಘ್ರದಲ್ಲೇ ಕೊನೆಗೊಳ್ಳುತ್ತವೆ ಎಂದು ಅರ್ಥ ಮಾಡಿಕೊಳ್ಳಿ. ಹಾಗೆಯೇ ಬೆಳಗಿನ ಜಾವ 3ರಿಂದ 5 ಗಂಟೆಯ ನಡುವೆ ಅಂದರೆ ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರಗೊಂಡರೆ ದೇವರು ನಿಮ್ಮ ಭಕ್ತಿಗೆ ಸಂತುಷ್ಟನಾಗಿದ್ದಾನೆ ಎಂಬುದಕ್ಕೆ ಇದು ಒಂದು ಸಂಕೇತ. ಒಬ್ಬ ವ್ಯಕ್ತಿ ರಾತ್ರಿಯಲ್ಲಿ ಇದ್ದಕ್ಕಿದ್ದಂತೆ ಪದೇ ಪದೇ ಎಚ್ಚರಗೊಂಡರೆ ಅದನ್ನು ಸಣ್ಣ ವಿಷಯವೆಂದು ಭಾವಿಸಬೇಡಿ. ಈ ಸಮಯವನ್ನು ಬಹಳ ಶುಭಪ್ರದವೆಂದು ಪರಿಗಣಿಸಲಾಗುತ್ತದೆ. ಬೆಳಗಿನ ಜಾವ 3 ಗಂಟೆಯ ನಂತರ ದೇವತೆಗಳು ಮತ್ತು ದೈವಿಕ ಶಕ್ತಿಗಳು ಜಾಗೃತಗೊಳ್ಳುತ್ತವೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಆ ದೇವತೆಗಳು ನಿಮಗೆ ಬಹಳಷ್ಟು ಹೇಳಲು ಬಯಸುತ್ತಾರೆ. ಅಂತಹ ಪರಿಸ್ಥಿತಿಗಳಲ್ಲಿ ನೀವು ಪದೇ ಪದೇ ಎಚ್ಚರಗೊಳ್ಳುವುದು ಯಶಸ್ಸಿನ ಸಂಕೇತ. ಬೆಳಗಿನ ಜಾವ 3 ಗಂಟೆಯ ನಂತರ ದೇವತೆಗಳಿಂದ ಕೇಳಿಕೊಳ್ಳುವವರವು ಎಂದಿಗೂ ವ್ಯರ್ಥವಾಗುವುದಿಲ್ಲ. ದೇವರು ನಿಮ್ಮ ಪ್ರಾರ್ಥನೆಯನ್ನು ಖಂಡಿತವಾಗಿ ಕೇಳುತ್ತಾನೆ. ನಿಮ್ಮ ಕನಸಿನಲ್ಲಿ ಎತ್ತರದ ಪರ್ವತಗಳನ್ನು, ಅಲ್ಲಿಂದ ಹರಿಯುವ ಜಲಪಾತವನ್ನು ನೋಡಿ ಆ ನೀರನ್ನು ಕುಡಿದರೆ ನೀವು ಖಂಡಿತವಾಗಿಯೂ ಯಶಸ್ಸನ್ನು ಸಾಧಿಸುತ್ತೀರಿ. ನೀವು ನಿಮ್ಮ ವಿದ್ಯೆಯನ್ನು ಸರಿಯಾಗಿ ಬಳಸಿಕೊಂಡು ನಿಮ್ಮ ಕುಟುಂಬವನ್ನು ಪೋಷಿಸಿಕೊಳ್ಳಲು ಅದು ಸಂಪೂರ್ಣವಾಗಿ ದೇವರ ಕೃಪೆ. ಅನೇಕರು ವಿದ್ಯಾವಂತರಾಗಿದ್ದರೂ ತಮ್ಮ ವಿದ್ಯೆಯನ್ನು ಸರಿಯಾದ ದಿಕ್ಕಿನಲ್ಲಿ ಬಳಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಉತ್ತಮ ಆರೋಗ್ಯವನ್ನು ಹೊಂದಿರುವವರು ಕೂಡ ದೇವರ ಆಶೀರ್ವಾದದಿಂದ ಈ ಸ್ಥಿತಿಯನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಕೆಟ್ಟ ಆರೋಗ್ಯವು ದೇಹದ ಮೇಲೆ ಪರಿಣಾಮ ಬೀರುವುದಲ್ಲದೆ ಆರ್ಥಿಕ ಪರಿಸ್ಥಿತಿಯನ್ನು ಹದಗೆಡಿಸುತ್ತದೆ. ಆದ್ದರಿಂದ ಆರೋಗ್ಯವಾಗಿರುವವರು ತಮ್ಮನ್ನು ಅದೃಷ್ಟವಂತರೆಂದು ಭಾವಿಸಬೇಕು. ನಿಮ್ಮ ಜೀವನದಲ್ಲಿ ಉತ್ತಮ ಜೀವನ ಸಂಗಾತಿ ಇದ್ದರೆ ಅದು ಕೂಡ ದೇವರ ವಿಶೇಷ ಕೃಪೆಯ ಸಂಕೇತ. ಉತ್ತಮ ಸಂಗಾತಿಯು ನಿಮ್ಮ ಜೀವನವನ್ನು ಸಂತೋಷಪಡಿಸುವುದಲ್ಲದೆ ಜೀವನದ ಪ್ರತಿಯೊಂದು ಏರಿಳಿತಗಳಲ್ಲಿಯೂ ನಿಮಗೆ ಬೆಂಬಲವಾಗಿ ನಿಲ್ಲುತ್ತಾರೆ. ಆದರೆ ಜೀವನ ಸಂಗಾತಿ ತಪ್ಪಾಗಿದ್ದರೆ ಜೀವನವು ಕಷ್ಟಗಳು ಮತ್ತು ಜಗಳಗಳಿಂದ ತುಂಬಿ ಹೋಗುತ್ತದೆ. ತಮ್ಮ ಮಕ್ಕಳನ್ನು ಉತ್ತಮ ಮೌಲ್ಯಗಳೊಂದಿಗೆ ಬೆಳೆಸುವ ವ್ಯಕ್ತಿಗಳು ಮತ್ತು ಅವರು ವಿಧೇಯರಾಗಿರುತ್ತಾರೆ. ಇದು ಕೂಡ ಒಂದು ವರ.
ಇಂದಿನ ಕಾಲದಲ್ಲಿ ಜನರು ತಮ್ಮ ಮಕ್ಕಳಿಂದಾಗಿ ಒತ್ತಡಕ್ಕೆ ಒಳಗಾಗುತ್ತಿದ್ದಾರೆ. ಒಬ್ಬ ವ್ಯಕ್ತಿಗೆ ಸರಿ ಮತ್ತು ತಪ್ಪುಗಳ ನಡುವಿನ ವ್ಯತ್ಯಾಸವನ್ನು ಗುರುತಿಸುವ ಸಾಮರ್ಥ್ಯವಿದ್ದರೆ ಅದನ್ನು ಅವನ ಇಷ್ಟದೇವರ ಆಶೀರ್ವಾದವೆಂದು ಪರಿಗಣಿಸಬೇಕು. ಮತ್ತೊಂದೆಡೆ ಯಾರಾದರೂ ಕನಸಿನಲ್ಲಿ ದೇವರನ್ನು ನೋಡಿದರೆ ಅದು ದೇವರು ಮತ್ತು ದೇವತೆಗಳ ಸಂಕೇತವಾಗಿದೆ. ಏಕೆಂದರೆ ದೇವರನ್ನು ನೋಡುವುದು ಎಲ್ಲರಿಗೂ ಸುಲಭವಲ್ಲ. ಮನಸ್ಸು ಶಾಂತವಾಗಿದ್ದು ಪರಿಸ್ಥಿತಿಗಳನ್ನು ಸಮತೋಲನದಿಂದ ಎದುರಿಸಿ ಕೋಪಕ್ಕೆ ಒಳಗಾಗದ ವ್ಯಕ್ತಿ ನಿಜವಾಗಿಯೂ ದೇವರ ಆಶೀರ್ವಾದದಿಂದ ತುಂಬಿರುತ್ತಾನೆ. ದೇವರು ತನ್ನ ನಿಜರೂಪದಲ್ಲಿ ನಮಗೆ ಕಾಣಿಸಿಕೊಳ್ಳದಿದ್ದರೂ ತಂದೆ, ತಾಯಿ, ಗುರು ಮತ್ತು ಬ್ರಾಹ್ಮಣರಂತಹವರನ್ನು ದೇವರಿಗೆ ಸಮಾನವೆಂದು ಪರಿಗಣಿಸಲಾಗುತ್ತದೆ. ಈ ವ್ಯಕ್ತಿಗಳಲ್ಲಿ ಯಾರಾದರೂ ಪೂಜಾ ಸಮಯದಲ್ಲಿ ನಿಮ್ಮ ಮನೆಗೆ ಬಂದರೆ ಅದನ್ನು ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ನೀವು ಅವರನ್ನು ಗೌರವಿಸಬೇಕು. ಅಂತಹವರನ್ನು ಮನೆಯಿಂದ ಕಳುಹಿಸುವಾಗ ಖಾಲಿ ಕೈಯಲ್ಲಿ ಕಳುಹಿಸಬಾರದು. ಅವರಿಗೆ ಏನಾದರೂ ನೀಡಿ ಕಳುಹಿಸಬೇಕು. ಹಾಗೆಯೇ ನೀವು ಪೂಜೆ ಮಾಡುವಾಗ ದೇವರ ವಿಗ್ರಹ ಅಥವಾ ದೇವರ ಚಿತ್ರಪಟದಿಂದ ಯಾವುದೇ ಹೂವು ಕೆಳಗೆ ಬಿದ್ದು ನಿಮ್ಮ ಬಳಿ ಬಂದರೆ ಅದು ಕೂಡ ಬಹಳ ಶುಭ ಸಂಕೇತ. ಅಂದರೆ ದೇವರ ದಯೆ ನಿಮ್ಮೊಂದಿಗಿದೆ ಮತ್ತು ನಿಮ್ಮ ಆಸೆಗಳು ಶೀಘ್ರದಲ್ಲೇ ನೆರವೇರುತ್ತವೆ ಎಂದು ಅರ್ಥ. ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ಶುಭವಾಗಲಿ. ಧನ್ಯವಾದಗಳು.